ಸ್ನೇಹಿತರೆ ನಮಸ್ಕಾರ. ಏನು ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಒಂದು ಅನ್ಯಾಯದ ಬಗ್ಗೆ ಸಮೀರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ವಿಡಿಯೋ ಮಾಡಿರ್ತಕ್ಕಂಥದ್ದನ್ನು ಈ ಪುನೀತ್ ಕೆರೆಹಳ್ಳಿ ಮತ್ತು ಯಾರು ಈ kirik Keerthi ಅಂತಕ್ಕಂಥ ಇಬ್ಬರು ವ್ಯಕ್ತಿಗಳು ಅಪೋಸ್ ಮಾಡ್ತಾ ಇದ್ದಾರೆ. ಅಂತಂದರೆ ಧರ್ಮ ವಿರೋಧದ ಕೆಲಸ ಮಾಡಿದ್ದಾರೆ, ಧರ್ಮಕ್ಕೆ ಅವಮಾನ ಮಾಡಿದ್ದಾರೆ ಅಂತೇಳಿ ಬೊಬ್ಬೆ ಹೊಡಿತಾ ಇದ್ದಾರೆ. ಇವರಂತೆ ಸಾಕಷ್ಟು ಜನ ಕೂಡ ಕೆಲವೊಂದು ಧರ್ಮದ ಹೆಸರಿನಲ್ಲಿ ದಂಧೆ ಮಾಡ್ತಕ್ಕಂಥವ್ರು ಕೂಡ ಬೊಬ್ಬೆ ಹೊಡೆದಿದ್ದಾರೆ. ಒಂದು ವಿಚಾರ ಸ್ಪಷ್ಟ ಒಂದು ಸ್ಪಷ್ಟವಾಗಿ ನಿಮ್ಗೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಪುನೀತ್ ಕೆರೆಹಳ್ಳಿ ಮತ್ತು ಯಾರು ಕಿರಿಕ್ ಕೀರ್ತಿಯವರೇ, ರಾಜ್ಯದಲ್ಲಿ ಇದುವರೆಗೆ ಸುಮಾರು ಮಹಿಳೆಯರ ಮೇಲೆ ಅತ್ಯಾಚಾರಗಳಾಗಿದೆ, ಕೊಲೆಗಳಾಗಿದೆ. ಯಾವುದಕ್ಕೆ ನೀವು ಒಂದಕ್ಕಾದರೂ ಪ್ರಶ್ನೆ ಮಾಡಿದರೆ, ಒಬ್ಬ ಹೆಣ್ಣು ಮಗಳಿಗೆ ಯಾರಿಗಾದರೂ ನ್ಯಾಯ ಕೊಡಿಸಿದಿರ? ಒಂದು, ಇದು ಮೊದಲು ಪ್ರಶ್ನೆಗೆ ಉತ್ತರ ಹೇಳಿ. ಎರಡನೇದು, ಈ ದೇವಸ್ಥಾನ ಹಿಂದೂ ದೇವಸ್ಥಾನ, ಹಿಂದೂ ದೇವಸ್ಥಾನ, ಹಿಂದೂ ದೇವಸ್ಥಾನ ಮೇಲೆ ಅವಮಾನ ಆಗಿದೆ ಅಂತ ಬೊಬ್ಬೆ ಹೊಡಿತಾ ಇದ್ದೀರಲ್ಲ, ಆ ದೇವಸ್ಥಾನ ಹಿಂದೂನೇ ಹಿಂದೂ ದೇವಸ್ಥಾನ ಅಲ್ಲ, ಅದು ಜೈನ ದೇವಸ್ಥಾನ ಅಂತೇಳಿ ಅಲ್ಲಿನ ಧರ್ಮಾಧಿಕಾರಿಗಳೇ ಹೇಳಿದ್ದಾರೆ. ಇದಕ್ಕೆ ಸಾಕ್ಷಿ ಕೂಡ ಇದೆ, ಅವ್ರ ಜೈನ ದೇವಾಲಯ ಅಂತ ಹೇಳಿರ್ತಕ್ಕಂಥದ್ದನ್ನು. ನಿಮಗೆ ತಾಕತ್ತಿದ್ರೆ, ದಮ್ಮಿದ್ರೆ ಮೊದಲು ಹೋಗಿ ಅದನ್ನು ಹಿಂದೂ ದೇವಸ್ಥಾನ ಅಂತ ಪ್ರೂವ್ ಮಾಡಿ. ಆ ಎಂಟುನೂರು ಸಾವಿರ ವರ್ಷ ಇತಿಹಾಸ ಇರತಕ್ಕಂಥ ಒಂದು ದೇವಸ್ಥಾನವನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳೋದಕ್ಕೆ ಒಬ್ಬ ಧರ್ಮ ಅಂದ ಅದು ಜೈನ ಧರ್ಮದ ದೇವಾಲಯ ಅಂತೇಳಿ ಬೊಗಳೆ ಬಿಡ್ತಾ ಇದ್ದಾನೆ. ಹಾ ಆತನ ಹೊಟ್ಟೆ ತಿಪ್ಪಲಿಗೋಸ್ಕರ ಅದು ಜೈನ ಧರ್ಮವನ್ನು ಮಾಡ್ಕೊಂಡಿದ್ದಾನೆ. ಅದಕ್ಕೆ ಇತಿಹಾಸ ಇದೆ, ಸಾವಿರ ವರ್ಷಗಳ ಇತಿಹಾಸ ಇದೆ ಆ ದೇವಸ್ಥಾನಕ್ಕೆ. ಆ ಅದನ್ನ ಹೋಗಿ ನೀವು ಮೊದಲು ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಇಲ್ಲಿ ಬಂದು ನೀವು ಯೂಟ್ಯೂಬ್ನಲ್ಲಿ ನಿಮ್ಮ ಬಾಯಿ ಬಾಯಿ ಬಡ್ಕೊಳ್ತಕ್ಕಂಥ ಕೆಲಸವನ್ನು ಮೊದಲು ಮಾಡಿ. ಬಟ್ ಯಾರೋ ಒಬ್ಬರು ಅನ್ಯಾಯವನ್ನು ಪ್ರಶ್ನಿಸಿರ್ತಕ್ಕಂಥ ಕೆಲಸ ಮಾಡ್ತಾರೆ, ನಿಮ್ಮಿಂದಂತೂ ಯಾವತ್ತೂ ಆಗೋದಿಲ್ಲ. ರಾಜ್ಯದಲ್ಲಿ ನೀವು ಯಾವೊಬ್ಬ ಹೆಣ್ಮಗಳ ಪರವಾಗಿ ಕೆಲಸ ಮಾಡಿರ್ತಕ್ಕಂಥದ್ದನ್ನು ಇಲ್ಲಿವರೆಗೂ ನೋಡೇ ಇಲ್ಲ, ಯಾವ ಹೆಣ್ಮಗಳಿಗೂ ಕೆಲಸ ಕೊಡಿಲ್ಲ. ಆ ಪುನೀತ್ ಕೆರೆಹಳ್ಳಿ ಅಂತಕ್ಕಂಥ ವ್ಯಕ್ತಿ ಫೋನ್ ಪೇ ಮತ್ತು ಗೂಗಲ್ ಪೇ ಮುಖಾಂತರ ರಾಜ್ಯದ ಜನತೆಯಿಂದ ದುಡ್ಡು ಹಾಕ್ಸ್ಕೊಂಡು ಹಾಕ ಆತ ಮಾಡಿರ್ತಕ್ಕಂಥ ಗನಂದಾರಿ ಕೆಲಸಗಳು ನಮ್ಗೆ ಗೊತ್ತಿದೆ. ಆ ಇನ್ನು ಕಿರಿಕ್ ಕೀರ್ತಿಯವ್ರು ಹೋದ್ರೆಲ್ಲ ಕಿರಿಕ್ ಮಾಡ್ಕೊಂಡು ಬಂದು ಯಾವ್ದು ಒಂದ್ರಲ್ಲೂ ನೆಟ್ಟು ಕೆಲಸ ಮಾಡದೆ ನೀವು ಬಂದು ಇಲ್ಲಿ ಯೂಟ್ಯೂಬ್ನಲ್ಲಿ ಮಾಡ್ಕೊಂಡು ಹೊಟ್ಟೆ ತಿಪ್ಪಲಿಗೇನೋ ಮಾಡ್ತಾ ಇದ್ದೀರಿ, ಮಾಡಿ. ಅದನ್ನ ಬಿಟ್ಟು ನೀವು ಕಾಂಟ್ರವರ್ಸಿ ಆಗಿರ್ತಕ್ಕಂಥ ವಿಚಾರಗಳನ್ನ ಮತ್ತೊಂದಿಷ್ಟು ಕಾಂಟ್ರವರ್ಸಿ ಮಾಡಿ ದುಡ್ಡು ಮಾಡಕ್ ಹೊರಟಿದ್ರಿಂದ ಎಲ್ರು ಇದರಿಂದ ಎಲ್ಲರಿಗೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ನಿಮಗೆ. ಸತ್ಯ ನಿಮ್ಗೆ ಗೊತ್ತಿದೆ, ಗೊತ್ತಿದ್ದು ನೀವು ಏನ್ ಮಾಡ್ತಾ ಇದೀರಿ ಅಂತಂದ್ರೆ ಕಾಂಟ್ರವರ್ಸಿ ಮತ್ತೆ ಮಾಡಿ ಮತ್ತೊಂದಿಷ್ಟು ದುಡ್ಡು ಮಾಡಕ್ ಹೊರಟಿದ್ದೀರಿ ನೀವು. ನೀವು ನಿಮ್ ನಿಜವಾಗ್ಲೂ ನಿಮ್ಮ ಧರ್ಮದ ಮೇಲೆ ಅಭಿಮಾನ ಇದ್ರೆ ಹೋಗ್ರಿ, ಮೊದಲು ಹೋಗಿ ಆ ಲೋಫರ್ ಕತ್ತಿನ ಪಟ್ಟಿ ಹಿಡಿದು ಕೇಳಿದೆ, ಜೈನ ಧರ್ಮದ ದೇವಾಲಯ ಅಂತ ಯಾಕೆ ಸ್ಟೇಟ್ಮೆಂಟ್ ಕೊಡ್ತಾ ಇದೆ, ಇದು ಹಿಂದೂ ಧರ್ಮದ ದೇವಾಲಯ, ಸಾವಿರ ವರ್ಷ ಇತಿಹಾಸ ಇದೆ ದೇವಸ್ಥಾನಕ್ಕೆ ಅಂತೇಳಿ. ಮೊದಲು ಇವೆರಡು ಕೆಲಸ ಮಾಡಿ ನೀವು, ಆಮೇಲೆ ಬಂದು ಬೊಬ್ಬೆ ಹೊಡ್ಕೊಳ್ಳಂತೆ ಲೋಫರ್ಗಳು ತಂದು.